ಬಾಂಧರಿಗೆ ನಮಸ್ಕಾರ ಒಂದು ಕಾಂತಿ ಸೇನಾ ಶ್ರೀ ಜಗದಂಬಾ ಸೇವಾ ಸಮಿತಿ ಹಾಗೂ ರಾಜರಾಜೇಶ್ವರಿ ಮಹಿಳಾ ಮಂಡಲ ಉಪನಯನ ಸಮಿತಿಯಿಂದ ನಾವು ಪ್ರತಿ ಮೂರು ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಪ್ರತಿ ಒಬ್ಬ ವ್ಯಕ್ತಿಯೂ ಕೂಡ ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಉಪನಯನ ಕಾರ್ಯಕ್ರಮ ಮೂರೇ ವರ್ಷದ ಕಾರ್ಯಕ್ರಮ ಈ ವರ್ಷದ ಕಾರ್ಯಕ್ರಮ ಇನ್ನೂ ಉತ್ತಮವಾಗಿ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕಾಗಿ ಎಲ್ಲರಿಗೂ ನಾವು ಈ ಒಂದು ಪತ್ರಿಕಾ ಮಾಧ್ಯಮದಿಂದ ಎಲ್ಲರೂ ಭಾಗವಹಿಸಲಿ ಅನ್ನೋ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದೀವಿ ಕಾರ್ಯಕ್ರಮಗಳು ಯಾವ್ಯಾವ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ ಪಾಪ ನಿಮಗೆ ಹೇಳ್ಬೇಕಂದ್ರೆ ನಿನ್ನೆ ಕಾರ್ಯಕ್ರಮ ಇತ್ತು ಒಂದು ಆ ಕಾರ್ಯಕ್ರಮ ಮೊದಲನೇ ಕಾರ್ಯಕ್ರಮ ಆಗಿತ್ತು ದೇವಸ್ಥಾನಗಳಿಗೆ ಪ್ರತಿಯೊಂದು ದೇವಸ್ಥಾನಗಳಿಗೆ ಕುಡಿ ತುಂಬ ಕಾರ್ಯಕ್ರಮ ಮಾಡಿದ್ವಿ ಆ ಕಾರ್ಯಕ್ರಮ ಆದ ನಂತರ ಹದಿನೇಳನೇ ತಾರೀಕು ನಾಳೆ ಕಾರ್ಯಕ್ರಮ ಹಾಲ್ಗಂಬ ಹಾಕುವಂತಹ ಕಾರ್ಯಕ್ರಮ ಈಗ ಮದುವೆ ಕಾರ್ಯಕ್ರಮ ಇದೆಯಲ್ಲ ಆ ಕಾರಣಕ್ಕೋಸ್ಕರ ಹಾಲ್ಗಂಬ ಕಾರ್ಯಕ್ರಮ ಪ್ರತಿ ವರ್ಷ ಹಾಕೊಂಡು ಬಂದಿದೀವಿ ಈ ವರ್ಷನೂ ಕೂಡ ಹಾಲ್ಗಂಬ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಹಾಲುಗಂಬ ಕಾರ್ಯಕ್ರಮದಲ್ಲಿ ಮುನ್ನೂರು ಮುತ್ತೈದೆಯರಿಗೆ ಕುಡಿ ತುಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅದೇ ಕಾರ ಅದೇ ರೀತಿಯಿಂದ ಆ ಪ್ರತಿ ಒಬ್ಬ ಮಹಿಳೆ ಮುತ್ತೈದೆಯರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿ ಅದೇ ರೀತಿ ಹದಿನೆಂಟನೇ ತಾರೀಕಿಗೆ ಆಧ್ಯಾತ್ಮಿಕ ಚಿಂತಕರಾದಂತಹ ಡಿ ಸಿ ಬಾಂಬ್ಳೆ ಅವರಿಂದ ಒಂದು ಪ್ರವಚನ ಅಂದ್ರೆ ದುರ್ಗಾ ಪಾರಾಯಣ ಹಾಗೂ ಉಪನಯನ ಕಾರ್ಯಕ್ರಮದ ಮಹತ್ವವನ್ನು ತಿಳಿಸೋದಿಕ್ಕೆ ಅವರಿಗೆ ನಾವು ಆಹ್ವಾನ ಮಾಡಿದ್ದೀವಿ ಆ ಒಂದು ಕಾರ್ಯಕ್ರಮಕ್ಕೂ ಕೂಡ ಪ್ರತಿ ಒಬ್ಬ ಭಕ್ತಾದಿಗಳಿಗೂ ಕೂಡ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ ನೆಕ್ಸ್ಟ್ ಇನ್ನು ಹತ್ತೊಂಬತ್ತನೇ ತಾರೀಕಿಗೆ ಒಂದು ಒಳ್ಳೆ ದಿವಸ ಹತ್ತೊಂಬತ್ತನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಎಲ್ಲ ಎಲ್ಲಾ ಏನು ಏನ ಮುಂಜಿವಿ ಕಾರ್ಯಕ್ರಮ ಬರ್ತಾ ಇದ್ದಾವೆ ಆ ವಟುಗಳಿಗೆ ಹಳದೇ ಅಂದ್ರೆ ಏನು ನಮ್ಮ ಅರ್ಶನ ಕಾರ್ಯಕ್ರಮ ಇದೆಯಲ್ಲ ಆ ಕಾರ್ಯಕ್ರಮ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದೇ ರೀತಿ